ಇವತ್ತು ನಮ್ಮ ಮಹಾತಾಯಿ ದರ್ಶನ ಪಡೆಯಕ್ಕೆ ಬಂದಿದ್ದೀನಿ. ಇವತ್ತು ನನಗೆ 100 ಡೇಸ್ ಇಯರ್ ಫುಲ್ಲೇ ಆಗಿದೆ. ತಾಯಿ ಎಲ್ರಿಗೂ ಒಳ್ಳೇದು ಮಾಡಬೇಕು, ಚೆನ್ನಾಗಿರ್ಬೇಕು ಅಂತ ನಾ ತಾಯಿನ ಬೇಡ್ಕೋತೀನಿ. ಚೆನ್ನೈಯಲ್ಲೇ ಇದ್ದೀನಿ, ಇಲ್ಲಿ ಇದ್ದೀನಿ. ಹೌದು.
ಏನಂದ್ರೆ ಇವತ್ತು ಹುಟ್ಟಿದಬ್ಬ ಅಮ್ಮನ್ಗೆ, ಅಮ್ಮನ ದರ್ಶನ ಮಾಡಿದಕ್ಕೆ ತುಂಬ ತುಂಬ ಸಂತೋಷ. ಆ ದೇವ್ರು ಈ ಮೈಸೂರಿನಲ್ಲಿ ಎಲ್ಲ ಕರ್ನಾಟಕದವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿರಲಿ, ಏನು ಪ್ರಾಬ್ಲಮ್ ಇಲ್ದೇ ಎಲ್ಲರಿಗೂ ಚೆನ್ನಾಗಿರಲಿ ಅಂತ ನಾನು ಬೇಡ್ಕೊತೀನಿ.
ನಮ್ಮ ಪತಿಯವ್ರಿಗೂ ಕೂಡ 100ನೇ ವರ್ಷ ಅಂತ ಇದ್ದಾರೆ.
ಅವರು ಚೆನ್ನಾಗಿರಲಿ, ಅವರು ಆರೋಗ್ಯವಾಗಿ ಅವರು ಚೆನ್ನಾಗಿರಲಿ. ಆರೋಗ್ಯ ಒಂದು ಸ್ವಲ್ಪ ಕಮ್ಮಿ ಅದ, ಇವಾಗ ಪರವಾಗಿಲ್ಲ, ಎಲ್ಲ ಚೆನ್ನಾಗವ್ರೆ. ಈ ತಾಯಿನ ದರ್ಶನ ಮಾಡಿದ್ಮೇಲೆ ತುಂಬ ತುಂಬ ಸಂತೋಷವಾಗದ ನಾವು. ದೇವ್ರ ಹತ್ರ ನಾವು ಯಾವಾಗಲೂ ಏನು ಇದಿಲ್ಲ, ಎಲ್ಲರೂ ಒಬ್ಬೊಬ್ರಿಗೂ ಜಗಳ ಆಗ್ದೇನೆ ಏನು ಆಗ್ದೇನೆ ಕರ್ನಾಟಕದಲ್ಲಿ ಎಲ್ಲರೂ ಅಚ್ಚುಕಟ್ಟಾಗಿ ಚೆನ್ನಾಗಿರ್ಲಿ ಅನ್ನೋದೇ ಬೇಡ್ಕೊತಾ ಇರೋದು. ಹಂಗಿದ್ರೆ ತಾನೇ ಅಭಿವೃದ್ಧಿ ಆಗೋದು ಎಲ್ಲರೂ ಅಲ್ವಾ? ಹೋದ ವರ್ಷನೂ ಬಂದಿದ್ದೆ, ಈ ವರ್ಷನೂ ಬಂದಿದ್ದೀನಿ. ಅದೇ ಹುಟ್ಟಿದಬ್ಬದ ದಿನೇ ಬಂದಿದ್ದು ಹೋದ ವರ್ಷನೂ, ಈ ವರ್ಷನೂ ಹುಟ್ಟಿದಬ್ಬದ ದಿನೇ ಬಂದೀನಿ. ಚೆನ್ನಾಗಿ ದರ್ಶನ ಆಯಿತು ನನಗೆ, ತುಂಬ ಚೆನ್ನಾಗಿತ್ತು.
ನಿಂತ್ಕೊಳ್ಳೋಕೆ ಆಯ್ತು.
ಅಯ್ಯೋ, ತುಂಬ ಸೂಪರಾಗಿತ್ತು. ಅಮ್ಮನಿಗೆ ಶುಕ್ರವಾರ ಮಾಡಾಗಲೂ ಸೂಪರಾಗಿರುತ್ತೆ ಯಾವಾಗಲೂ. ಬಂದು ಗಿಂದು ಆವಾಗ ಅವಾಗ ಹೋಗ್ತಾ ಇರ್ತೀವಿ ನಾವು.